ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ. ಗಂಟೆ ಎಷ್ಟು ಗಂಟೆ? ಇದು ಏಳು ಮೂವತ್ತೈದು. ನಮ್ಮ ಮನೆಯ ಜೂಲಿ ಉಂಟು. ಹಾಯ್, ಗುಡ್ ಮಾರ್ನಿಂಗ್ ಜೂಲಿ. ಮೊದಲು ನಾವು ಚಾಯ್ ಕುಡಿಯುವ. ಇವತ್ತು ಸ್ವಲ್ಪ ಕೆಲಸ ಉಂಟು, ಕೆಲಸ ಮುಗಿಸಿ ಬರುವಾಗ ಸಂಜೆ ಐದು ಗಂಟೆ ಆಗ್ಬೋದು. ಅದೇ ರೀತಿ ತಮ್ಮ ಇದ್ದೇನೆ. ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಮಾರ್ನಿಂಗ್. ಒಳಗೆ ಚಡ್ಡಿ ಹಾಕಿದ್ಯಾ? ನಿನಗೆ ಕೆಲಸ ಉಂಟಾ ಅಂಕಿತ್? ಅಂಕಿತ್, ಅಂಕಿತ್, ಅಮ್ಮ ಚಾಯ್ ಚಾಯ ಚಾಯ. ನಾನು ಇಲ್ಲಿ ಇಲ್ಲಿ ಕುಡಿಯುದು, ಇಲ್ಲಿ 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 ಇಲ್ಲಿ. ಇದೊಳ್ಳೆ ರೀತಿಯಲ್ಲಿ ಬಟಾಟೆ ಪದಾರ್ಥ ಉಂಟು, ಚಾ ಉಂಟು. ಯಾವ್ದು ದೋಸೆ ಯಾವ್ದು ಆಗ್ಬೋದು? ಯಾವತ್ತಿದ್ರೆ ದೋಸೆ ದೋಸೆ ದೋಸೆ. ಇಲ್ಲಿ ಚೇಂಜ್ ಇಲ್ಲ ಆಯ್ತಾ, ದೋಸೆ ಮಾತ್ರ ಇರುದು, ಮತ್ತೆಂತ ಇಲ್ಲ. ಮೊದಲು ತಿಂದು ನೋಡು. ಓ ಹ್ಮ್ ಸೂಪರ್ ಆಗಿತ್ತು. ಇದನ್ನೆಲ್ಲ ತಿಂದು ಮುಗಿಸಿ ಮತ್ತೆ ಹೋಗುವ ಹೊತ್ತಿಗೂ ಆಯ್ತಾ. ನಾವೀಗ ಸೀದಾ ಹೋಗುವ, ದೂರ ಹೋಗುದು ಒಂದು ಸ್ವಲ್ಪ ಕೆಲಸ ಉಂಟು. ನಾವು ಮೊನ್ನೆ ಒಂದು ಕೆಲಸ ಹೋಗಿದೆ, ಅದೇ ಅಲ್ಲಿಗೆ ಹೋಗುದು. ಒಂದು ನಾಲ್ಕು ಐದು ಆರು ಕಿಲೋಮೀಟರ್ ಉಂಟು ಅಲ್ಲಿಗೆ ಹೋಗ್ಲಿಕ್ಕೆ. ನಾವೀಗ ಸೋ ಸೀದಾ ಹೋಗುವ. ಅಲ್ಲಿಗೆ ಒಂದು ಬಸ್ ಉಂಟು, ಈಗ ಒಂದು ಏಳು ಐವತ್ತಕ್ಕೆ ಬಸ್ ಉಂಟು. ಅದು ಸಿಗ್ಬೋದು ಅಂತ ನನಗೆ ಗೊತ್ತಿಲ್ಲ, ಸಿಕ್ಕಿದ್ರೆ ನಮಗೆ ಪುಣ್ಯ ಅಂತ ಗ್ರಹಿಸ್ಬೋದು. ಸೀದಾ ಹೋಗುವ. ಬೇರೆ ಬೇರೆ ರೀತಿ ಸ್ಪೆಷಲ್ ರೀತಿ ಎಲ್ಲ ಬರ್ತದೆ. ನಾನೀಗ ಚಹಾ ಕುಡಿದು ಸೀದಾ ಹೋದದಷ್ಟೇ. ರಪ್ಪ ಹೋಗುವ ಫ್ರೆಂಡ್ಸ್, ಆಗುದಿಲ್ಲ, ಭಯಂಕರ ಇದು ಆಗ್ತದೆ ಅಂದ್ರೆ ಎಲ್ಲ ತೆಗಿಬೇಕು. ನಾವು ಸೀದಾ ಹೋಗು ಹೋಗುವ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಾವೀಗ ರಪ್ಪ ಹೋಗುವ. ಬಸ್ ಬರಲಿಲ್ಲ, ಬಂದರೆ ಈಗ ನಮಗೆ ಸಿಗ್ಬೋದು. ಏಳು ಐವತ್ತಕ್ಕೆ ಬರುದು. ಹಾಂ, ಒಂದು ಬಸ್ ಬಂತು ಈಚೆಯಿಂದ, ಮಹಾಲಕ್ಷ್ಮಿ. ಆಚೆಯಿಂದ ಬಸ್ ಬರಬೇಕಷ್ಟೇ. ಬಂದರೆ ನಮಗೀಗ ಸಿಕ್ಕಿದ್ರೆ ನಮ್ಮ ಲಕ್ಕಿ. ಇಲ್ಲಿ ಬಸ್ ಇವತ್ತು ಯಾರು ಇರಲಿಕ್ಕಿಲ್ಲ, ಇದು ಸಂಡೇ ಅಲ್ಲ. ಸಂಡೇ ಯಾವತ್ತಿದ್ರು ಜನ ಇರುವುದು ಬಸ್ಸಲ್ಲಿ ಕಡಿಮೆ. ಸ್ಕೂಲ್ ಇಲ್ಲ, ಕೆಲಸ ಇಲ್ಲ, ಎಲ್ಲ ರಜೆ. ಆದರೆ ಕೆಲವು ಏರಿಯಾದಲ್ಲಿ ಕೆಲಸ ಇರ್ತದೆ, ಯಾಕೆಂದರೆ ಕೆಲವರಲ್ಲಿ ಸಂಡೇ ಸಂಬಳದ ದಿವಸ. ಹಾಯ್ ಫ್ರೆಂಡ್ಸ್, ಬಸ್ಸು ಬಂತು. ಈ ಬಸ್ಸು ಸಿಕ್ಕಿದ್ರೆ ನಮ್ಮ ಪುಣ್ಯ, ಸಿಗ್ಬೋದು. ಅಲ್ಲಿಗೆ ಹದಿನೈದು ರೂಪಾಯಿ ಟಿಕೆಟ್. ಈ ಊರಿಗೆ ಹೆಸರು ಬೆದ್ರಂಪಲ ಅಂತ. ಇದು ಬೆದ್ರಂಪಲದ ಅಂಗನವಾಡಿ ಫ್ರೆಂಡ್ಸ್. ನಾವು ಇವತ್ತಿನ ಒಂದು ಸಣ್ಣ vlog. ಬಸ್ ಬಂತು, ಅದರಲ್ಲಿ ಹೋಗುವ. ಸಂಡೇ ಪ್ಲೇಸ್ ಗೋಳಿದಡ್ಕ ನಮ್ಮ ಊರಿಗೆ ಬಂದಾಯಿತು. ಇಲ್ಲಿ ಸ್ವಲ್ಪ ಕೆಲಸ ಉಂಟು, ಸ್ವಲ್ಪ ಒಂದು ಸಂಡೇ ಸ್ಪೆಷಲ್ ಕೆಲಸ. ಸ್ವಲ್ಪ ತೆಂಗಿನಕಾಯಿಯನ್ನು ಕಡಿಲಿಕ್ಕೆ ಉಂಟು, ಕಟ್ಟು ಮಾಡಲಿಕ್ಕೆ ಉಂಟು. ಅಲ್ಲಿಗೆ ಈಗ ಹೋಗುವುದು. ಮತ್ತು ಒಂದು ಕ್ಲಿಯರ್ ಆಗಿ ಹೇಳುವಾಗಿದ್ರೆ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಎಂಟು ಗಂಟೆ ಆಯಿತು.
ಎಂಟು ಗಂಟೆ ಆಯಿತು. ಈಗ ನಾವು ಅಲ್ಲಿಗೆ ಸೀದಾ ಹೋಗುವ. ಹಾಯ್ ಫ್ರೆಂಡ್ಸ್, ನಾವು ತೋಟಕ್ಕೆ ಬಂದಾಯ್ತು. ಸಂಡೇ ಸ್ಪೆಷಲ್ ತೋಟದ ಕೆಲಸ ಸೂಪರ್ ವೈಬ್ ಆಗ್ತದೆ. ಅವರು ಕರೆದ್ರು, ಅದಕ್ಕೆ ನಾನು ಬಂದದಷ್ಟೇ. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಒಂದು ಒಳ್ಳೆ ವೈಬ್ ಉಂಟು. ಅಷ್ಟೊಂದು ಅಷ್ಟು ಬಿಸಿಲು ಬರಲಿಕ್ಕೆ ಇಲ್ಲ ಅಂತ ಕಾಣ್ತದೆ. ಈ ಏರಿಯಾಕ್ಕೆ ಅಷ್ಟು ಬಿಸಿಲಿಲ್ಲ, ನಮ್ಮ ಏರಿಯಾಕ್ಕೆ ಮಾತ್ರ ಬಿಸಿಲು. ಈ ಏರಿಯಾದ ಹೆಸರು ಏನಂದ್ರೆ ಗೋಳಿದರ್ಕ ಯಾವತ್ತು ಹೇಳುವಾಗೆ. ಈಗ ಒಂದು ಏಳು ಇಪ್ಪತ್ತಲ್ಲ, ಎಂಟು ಇಪ್ಪತ್ತಾಯಿತು. ಗಂಟೆ ಎಷ್ಟು ಗಂಟೆ ಆಯಿತು? ಹತ್ತು ನಲ್ವತ್ತೈದು. ಈಗ ಚಾಯ್ ಕುಡಿಯುವ ಟೈಮು. ಈಗ ಚಾಯ್ ಹೋಗಿ ಕುಡಿಯುವ. ಅದಕ್ಕೆ ಮೊದಲು ಏನು ಮಾಡಬೇಕು? ಫಸ್ಟ್ ಮುಖ ಎಲ್ಲ ತೊಳಿಬೇಕು. ಒಳ್ಳೆ ರೀತಿಯಲ್ಲಿ ಬೆವರಿತು, ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಇವತ್ತು ಸಹ. ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಒಂದು ಮೂವತ್ತೈದು. ಈಗ ಊಟ ಮಾಡಿ ಮತ್ತೆ ಕೆಲಸ ಮಾಡುವ. ಸ್ವಲ್ಪ ಹೊತ್ತೆಲ್ಲ ಮಲಗಿ ಮತ್ತೆ ಕೆಲಸ ಮಾಡುವ. ನಾನು ಬಿಗ್ ಬಾಸ್ ಮಾತಾಡಿದಾಗೆ ಮಾತಾಡಿದೆ ಅಂದರೆ ಕಾಣ್ತದೆ. ಬಿಗ್ ಬಾಸಲ್ಲಿ ಈಗ ಮಾತಾಡೋದಲ್ಲ, ಬೆಳಿಗ್ಗೆ ಏಳು ಹದಿನೈದು ಅವರು ಟಾಯ್ಲೆಟ್ಗೆ ಹೋದರು. ನಾನು ಬಿಗ್ ಬಾಸ್ ನೋಡೋದಿಲ್ಲ. ಅದೇ ರೀತಿ ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡು ಗಾಯ್ಸ್, ನಾಳೆ ಒಂದು ಸ್ಪೆಷಲ್ ಆಗಿರೋ ಒಂದು ವಿಡಿಯೋ ನೋಡ. ಎಲ್ಲರಿಗೆ ಶೇರ್ ಮಾಡಿ. ಬಾಯ್ ಬಾಯ್.